ಕರ್ನಾಟಕ ಪ್ರಾಂತ ರೈತ ಸಂಘಟನೆ ವತಿಯಿಂದ ಹೃತ್ಪೂರ್ವಕವಾದಂಥ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಈ ಹೋರಾಟ ಗೆದ್ದೇ ಗೆಲ್ಲುತ್ತೆ ಎನ್ನುವಂತಹ ಒಂದು ವಿಶ್ವಾಸವನ್ನು ಕೂಡ ನಾನು ಈ ವೇದಿಕೆಯ ಮುಖಾಂತರ ವ್ಯಕ್ತಪಡಿಸೋದಕ್ಕೆ ಬಯಸ್ತಾ ಇದ್ದೇನೆ. ನಾನು ಈ ಮಾತನ್ನ ನಿಮ್ಮನ್ನು ಮೆಚ್ಚಿಸ್ಲಿಕ್ಕಾಗಿ, ಖುಷಿ ಪಡಿಸ್ಲಿಕ್ಕಾಗಿ ಹೇಳ್ತಾ ಇಲ್ಲ. ನಾನು ಚನ್ನರಾಯಪಟ್ಟಣ ಹೋರಾಟದಲ್ಲಿ ಭಾಗವಹಿಸಿದವಳಾಗಿರೋಳು, ಆ ಭಾಗವಹಿಸಿದ್ದೀನಿ ಆ ಹೋರಾಟದಲ್ಲಿ. ಅದೇ ರೀತಿ ಒಳಗಡೆಗೆ ಚನ್ನರಾಯಪಟ್ಟಣ ಹೋರಾಟದ ನೇತೃತ್ವ ವಹಿಸ್ಕೊಂಡಿದ್ದಂಥವ್ರು, ಆ ಹೋರಾಟದ ಪ್ರಾರಂಭದಿಂದ ಕೊನೆಯವರೆಗೆ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸ್ತಾ ಇದ್ದಂಥ ಒಂದು ಯುವಜನರ ತಂಡ ಕೂಡ ಇವತ್ತಿಲ್ಲಿ ಬಂದಿದೆ. ಅವ್ರಿಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಏನಪ್ಪಾ ಅಂದ್ರೆ, ಚನ್ನರಾಯಪಟ್ಟಣದ ಹೋರಾಟದಲ್ಲಿ ರೈತ ಮಹಿಳೆಯರು ದೊಡ್ಡ ಪ್ರಮಾಣದಲ್ಲಿ ಕೊನೆ ಕೊನೆಯಲ್ಲಿ ಹೋರಾಟದ ಕಣಕ್ಕೆ ಧುಮುಕಿದ್ರು, ಸಂಘರ್ಷಕ್ಕೆ ಧುಮುಕಿದ್ರು. ಆದ್ರೆ ಬಿಡದಿಯಲ್ಲಿ ಇಲ್ಲಿ ಈ ಹೋರಾಟದಲ್ಲಿ ಪ್ರಾರಂಭದಿಂದಲೇ ಅರ್ಧಕ್ಕರ್ಧಷ್ಟು ಅರ್ಧಕ್ಕರ್ಧ ಮಹಿಳೆಯರು ಹೋರಾಟದ ಕಣದಲ್ಲಿ ಇದೀರಿ. ಮಹಿಳೆಯರು ಇಷ್ಟೊಂದು ಪ್ರಮಾಣದಲ್ಲಿ ಹೋರಾಟಕ್ಕೆ ಬಂದಾಗ ಸರ್ಕಾರಗಳು ಏನು ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಮಹಿಳೆಯರ ಹೋರಾಟಕ್ಕೆ ಮನ್ನಣೆಯನ್ನ ಕೊಡಬೇಕು, ಹಾಗಾಗಿ ನೀವು ಗೆಲ್ತೀರಿ ಎನ್ನುವಂತ ಮಾತುಗಳನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಹೋರಾಟ ಇದೇ ಪ್ರಕಾರವಾಗಿ ಮುನ್ನಡಿಬೇಕು. ಮಹಿಳೆಯರ ಪ್ರಮಾಣ, ಹೋರಾಟದಲ್ಲಿ ಭಾಗವಹಿಸುವಂತವರ ಪ್ರಮಾಣ ಮತ್ತಷ್ಟು ಹೆಚ್ಚಾಗಬೇಕು ಅಂತ ಹೇಳಿ ನಾನು ಆಶಿಸ್ತೀನಿ. ಯಾಕೆಂದ್ರೆ ಚನ್ನರಾಯಪಟ್ಟಣದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿ ಕಳ್ಕೊಳ್ಳುವಂತ ಆತಂಕದಲ್ಲಿದ್ರು ರೈತರು. ಸಾವಿರದ ಏಳ್ನೂರ ಎಪ್ಪತ್ತೇಳು ಸಂಖ್ಯೆ ಕಡಿಮೆ, ಜನಸಂಖ್ಯೆ ಕಡಿಮೆ. ಇಲ್ಲಿ ಒಂಬತ್ತು ಸಾವಿರ ಎಕರೆ ಭೂಮಿ ಕಳ್ಕೊಳ್ಳುವಂತ ಒಂದು ಆತಂಕದಲ್ಲಿ ಇರೋದ್ರಿಂದ ಈ ಹೋರಾಟ ಮತ್ತಷ್ಟು ತೀವ್ರ ಆಗ್ಬೇಕು, ಮತ್ತಷ್ಟು ಜನ ಈ ಹೋರಾಟಕ್ಕೆ ಬಂದು ಸೇರ್ಬೇಕು, ಸಾವಿರಾರು ಸಂಖ್ಯೆ ಒಳಗಡೆಗೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಾನು ಈ ವೇದಿಕೆಗೆ ಬರ್ತಿದ್ದಂಗೆನೆ ಸ್ವಲ್ಪ ಗಾಬರಿ ಬಿದ್ಬಿಟ್ಟೆ. ಯಾಕೆ ಅಂದ್ರೆ ಇಲ್ಲಿ ಜೋಡಿಸಿರುವಂತ ಹಲವಾರು ರೀತಿಯ ಹಣ್ಣು, ತರಕಾರಿ, ನೀವು ಬೆಳೆದಿರುವಂತ ಸಾಮಗ್ರಿಗಳನ್ನೆಲ್ಲ ನೋಡಿ ನಾನು ಗಾಬರಿ ಬಿದ್ದೆ. ಎಲ್ಲಿನ ಏಲಕ್ಕಿ, ಎಲ್ಲಿನ ಬಿಡದಿ ಹೋಬಳಿ, ಆ ನೋಡಿ ಮಲೆನಾಡಿನಲ್ಲಿ ಬೆಳೆಯುವಂತ ಒಂದು ಏಲಕ್ಕಿಯನ್ನ ಬಿಡದಿಯ ರೈತರು ಬೆಳೆದು ಇಲ್ಲಿ ತಂದು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಅನ್ನುವಂಥದ್ದು ಬಹಳ ಸೋಜಿಗದ ವಿಷಯ ಆಯ್ತು ನನಗೆ. ನಾನು ಇದು ನಿಜವಾಗ್ಲೂ ಏಲಕ್ಕಿನ ಅಲ್ವಾ ಅಂತ ಟೆಸ್ಟ್ ಮಾಡಕ್ಕೆ ಒಂದೆರಡು ಏಲಕ್ಕಿನ ತಿಂದೆ. ಬಹಳ ಉತ್ಕೃಷ್ಟವಾದಂತ ಏಲಕ್ಕಿನೇ ಬೆಳೆದಿದ್ದೀರಿ ನೀವು, ಬಹಳ ಉತ್ಕೃಷ್ಟವಾದಂತ ಏಲಕ್ಕಿ. ಸರಿ, ಗಾಬರಿ ಯಾಕದೆ ಅಂತ ಅಂದ್ರೆ ಈ ಪಾಟಿ ಜೋಡಿಸ್ಬಿಟ್ಟವ್ರಲ್ಲ ಇವರು, ಬೆಳೆದಿದ್ದೆಲ್ಲ ತಗೊಂಡ್ಬಂದು ಇದನ್ನೆಲ್ಲ ನೋಡಿದ ಮೇಲೆ ಈ ಕಾರ್ಪೊರೇಟ್ನವರು ಬಿಡ್ತಾರ ಇವ್ರ ಭೂಮಿ ಅಂತ ಗಾಬರಿ ಆಗಿದ್ ನಾನು, ಇನ್ನೇನು ಅಲ್ಲ. ಈ ಪಾಟಿ ತಂದು ಜೋಡಿಸಿರುವಾಗ ಎಲ್ಲ ಬೆಳಿಬಹುದು ಇಲ್ಲಿ, ಏಲಕ್ಕಿ ಬೆಳೆದವ್ರೆ ಅಂದ್ಮೇಲೆ ಇನ್ನೇನ್ ಬೇಕು, ಮಲ್ನಾಡಿದ್ದಂಗೆ ಆಯ್ತು ಬಿಡದಿ ಹೋಬ್ಳಿ ಜಮೀನು. ಹಂಗಾಗಿ ಈ ಭೂಮಿನ ಬಿಟ್ಟೋರು ಉಂಟಾ ಅಂತ ಅವ್ರೆಲ್ಲಪ್ಪ ಆಟಕ್ ಬಿದ್ದ್ಬಿಡ್ತಾರೋ ಅಂತ ಹೇಳಿ ನನಗೆ ಗಾಬರಿ ಆಗಿದ್ದು, ಇನ್ನೇನು ಅಲ್ಲ. ನೀವೇನ್ ಅನ್ಕೊಂಡಿದ್ದೀರಾ, ನಾವು ಈ ತರ ಎಲ್ಲ ಜೋಡಿಸಿದ್ರೆ ನಮ್ಮ ಬಾಳೆಹಣ್ಣು ನೋಡಿ, ತೆಂಗಿನಕಾಯಿ ನೋಡಿ, ಹ್ಮ್ ಸರಿ, ಇದು ನೋಡ್ರಿ ಇಲ್ಲಿ ಎಂತದ್ದು ವೀಳ್ಯದೆಲೆ, ಶುಂಠಿ, ಟೊಮೊಟೊ, ಸೌತೆಕಾಯಿ, ಪರಂಗಿ ಹಣ್ಣು, ಆಮೇಲೆ ಸಪೋಟ, ಯಾವ್ದಿಲ್ಲ ಯಾವ್ದುಂಟು ಅನ್ನಂಗೆಲ್ಲ ತಂದು ಜೋಡಿಸಿದೀರ. ಹಂಗಾಗಿ ಇಂಥ ಭೂಮಿನ ಕಳ್ಕೊಂಡವ್ರು ಉಂಟಾ? ಏ ನೀವೆಷ್ಟು ಕೇಳ್ತಿರೋ ಬೆಲೆ ಕೇಳ್ರಿ, ಕೊಡ್ತೀವಿ. ನೀವ್ ಇಟ್ಕೊಂಡು ಏನ್ ಮಾಡ್ತೀರಾ ಈ ಭೂಮಿನ? ನಿಮ್ಮ ಹತ್ರ ಆದ್ರೆ ಒಂದ್ ಎಕರೆ ಎರಡ್ ಎಕರೆ ಏನ್ ಮಾಡಕ್ ಸಾಧ್ಯ? ನಾವು ನೋಡಿ ಅಭಿವೃದ್ಧಿ ಮಾಡಿ ಇನ್ನೂ ಚೆನ್ನಾಗಿ ತೋರಿಸ್ತೀವಿ ಅಂತ ಹೇಳ್ಬಿಡ್ತಾರ ಅವರು. ಇದನ್ನೆಲ್ಲ ನೋಡಿದ್ರೆ ನಿಮ್ಗೇನ್ ಆಸೆ, ಇವೆಲ್ಲ ತೋರ್ಸಿರೆ ಓ ಇಂತಿಂತವೆಲ್ಲ ಬೆಳಿತೀವಿ ಅಂತ ಗೊತ್ತಾಗಿ ಸಿದ್ದರಾಮಣ್ಣವರು ಅರೆ ರೇ ರೇ ಇಂಥ ಉತ್ಕೃಷ್ಟವಾದ ಕೃಷಿ ಭೂಮಿ ಕಿತ್ಕೊಂಡ್ರೆ ರೈತರು ನನ್ ಬಿಡ್ತಾರ, ಶಾಪ ಹಾಕ್ತಾರೆ, ಶಕ್ತಿ ಯೋಜನೆ ಕೊಟ್ರೇನು, ಅನ್ನಭಾಗ್ಯ ಕೊಟ್ರೇನು, ಭೂಮಿ ಕಿತ್ಕೊಂಡ್ರೆ ಅವ್ಯಾವ್ದು ಮುಲಾಜಿಲ್ದಂಗ್ ಬೈತಾರೆ ನನ್ನ ಆ ಅಂತ ಹೇಳಿ ಸಿದ್ದರಾಮಣ್ಣ ಯೋಚನೆ ಮಾಡಿ ನಮ್ ಭೂಮಿ ನಮಗ್ ಬಿಟ್ಬಿಡ್ತಾರೆ ಇವನ್ನೆಲ್ಲ ನೋಡಿರೆ ಅಂತ ನೀವ್ ಅನ್ಕೊಂಡ್ರದು ತಪ್ಪು ತಿಳುವಳಿಕೆ, ತಪ್ಪು ತಿಳುವಳಿಕೆ. ಇವನ್ನೆಲ್ಲ ನೋಡಿದಷ್ಟು ಆಕ್ರಮಣ ಜಾಸ್ತಿ ಆಗುತ್ತೆ, ಅತಿಕ್ರಮಣ ಜಾಸ್ತಿ ಆಗುತ್ತೆ ಅನ್ನೋದು ನಮ್ಮ ಅನುಭವ. ಅವ್ರೇನು ಇಲ್ಲಿ ಬಂದು ಇದನ್ನೆಲ್ಲಾನು ಕೂಡ ತೆಗೆದಾಕ್ಬಿಡ್ತಾರೆ, ಈ ಬೆಳೆಗಳನ್ನೆಲ್ಲ ಬೆಳೆಯಕ್ ಅವಕಾಶ ಇರಲ್ಲ, ನಮ್ಮ ಭೂಮಿ ಸ್ಮಶಾನ ಆಗೋಗ್ಬಿಡ್ತದೆ, ಕೈಗಾರಿಕೆಗಳು ಸ್ಥಾಪನೆ ಮಾಡ್ತಾರೆ, ಏನೇನೋ ಇಂಡಸ್ಟ್ರಿಗಳು, I T B T ಕಂಪ್ನಿಗಳು ಬಂದು ಇಲ್ಲಿ ನೆಲೆ ಊರ್ಬಿಡ್ತವೆ ಅಂತ ನೀವು ಅನ್ಕೊಂಡಿರ್ಬೋದು. ಇಲ್ಲಿರೋ ಅಂತ ತೆಂಗಿನ ತೋಟ ಎಲ್ಲ ಕಡ್ದಾಕ್ಬಿಡ್ತಾರೆ, ಅಡಕೆ ತೋಟ ಎಲ್ಲ ಕಡ್ದಾಕ್ಬಿಡ್ತಾರೆ, ನಾವ್ ಬೆಳೀತಾ ಇರೋ ಅಂತ ಸಪೋಟ ತೋಟ ಎಲ್ಲ ಕಡ್ದಾಕ್ಬಿಡ್ತಾರೆ, ಅಲ್ಲೆಲ್ಲ ಫ್ಯಾಕ್ಟ್ರಿ ತಂದ್ಬಿಡ್ತಾರೆ, ಅಲ್ಲೆಲ್ಲ ಹೊಗೆ ಬಿಟ್ಬಿಡ್ತಾರೆ, ಆಮೇಲೆ ಕೊಳಚೆ ನೀರು ಹರಿಸ್ತಾರೆ ಅಂತ ಎಲ್ಲ ನೀವು ಮಾತಾಡ್ಕೊಂತಿರ್ತೀರ. ನಾನು ಕೇಳಿಸ್ಕೊಂಡಿದ್ದೀನಿ. ಅದೇ ಮಾಡ್ಬೇಕು ಅಂತ ಏನಿಲ್ಲ, ಅದನ್ನೇ ಮಾಡ್ಬೇಕು ಅಂತ ಏನಿಲ್ಲ. ಅದನ್ನ ಮಾಡ ಉದ್ದೇಶನು ಈಗ ಭೂಮಿ ಕೇಳ್ತೀರಾ ಜನರಿಗೆ, ಕಾರ್ಪೊರೇಟ್ ಕಂಪನಿಗಳವ್ರಿಗೆ, ಬಂಡವಾಳಶಾಹಿಗಳಿಗೆ ಇಲ್ಲ. ಅವ್ರ ಉದ್ದೇಶ ಏನು ಅಂತ ಅಂದ್ರೆ, ಇಷ್ಟು ಉತ್ಕೃಷ್ಟವಾದಂತ ಭೂಮಿಯನ್ನ ರೈತರಿಂದ ತಗೊಂಡು ನಾವು ಕಾರ್ಪೊರೇಟ್ ಕೃಷಿ ಮಾಡ್ಬೇಕು ಅನ್ನುವಂಥದ್ದು. ಕಾರ್ಪೊರೇಟ್ ಕೃಷಿ ಮಾಡ್ಬೇಕು ನಾವು. ಸಾವಿರಾರು ಎಕರೆ ಜಮೀನ್ನ ಒಬ್ಬ ಕಾರ್ಪೊರೇಟ್ ಭೂಮಾಲೀಕ ಇಟ್ಕೊಬೇಕು, ಬಂಡವಾಳಿಗ ಇಟ್ಕೊಬೇಕು. ಅವನು ರಾಗಿ ಬೆಳೆದು ಇಲ್ಲೇನೇನ್ ಬೆಳಿತಿದ್ದೀರಲ್ಲ ಇವೆಲ್ಲ ಅವನು ಅವನ್ನೆಲ್ಲ ಬೆಳೆದು ರೇಟ್ ಫಿಕ್ಸ್ ಮಾಡ್ಬೇಕು ಅಂತ ಅವ್ರದ್ದು ಇರೋದು ತಲೆಯಲ್ಲಿ. ಇಲ್ಲಿವರೆಗೂ ಯಾವ್ದಾದ್ರೂ ರೈತ ತಾನು ಬೆಳೆದಂತ ಬೆಳೆಗೆ ರೇಟ್ ಫಿಕ್ಸ್ ಮಾಡಿದಂತ ಉದಾಹರಣೆ ಇದೆಯಾ? ತಾನೇನೆ ಈಗ ಏಲಕ್ಕಿ ಬೆಳೆದಿದ್ದೀರಿ, ನಾನು ಎಷ್ಟು ಕೊಡ್ತೀನೋ ಅಷ್ಟೇ ಕೆಜಿ, ನಾನ್ ರೇಟ್ ಫಿಕ್ಸ್ ಮಾಡ್ತೀನಿ ಅಂತ ನಿಮ್ಗೆ ಹೇಳೋ ಧೈರ್ಯ ಇದೆಯಾ? ಆ ಒಂದು ಮೂಟೆ ರಾಗಿ ನಾನ್ ರೇಟ್ ಫಿಕ್ಸ್ ಮಾಡ್ತೀನಯ್ಯ, ಚಪ್ಪಲಿ ಅಂಗಡಿಯವ್ನು ನೀನ್ ರೇಟ್ ಫಿಕ್ಸ್ ಮಾಡ್ತೀಯಾ, ಬೂಟ್ ಅಂಗಡಿಯವ್ನು ನೀನ್ ರೇಟ್ ಫಿಕ್ಸ್ ಮಾಡ್ತೀಯಾ, ಬಟ್ಟೆ ಅಂಗಡಿಯವನು ಮೀಟ್ರಿಗೆ ಎಷ್ಟು ಅಂತ ನೀನ್ ರೇಟ್ ಫಿಕ್ಸ್ ಮಾಡ್ತೀಯಾ? ನಾನು ಹಂಗೇನೆ ಕಷ್ಟಪಟ್ಟು ಶ್ರಮ ಹಾಕಿ ಬೆಳೆದಿದ್ದೀನಿ, ನಾನ್ ಬೆಳೆದಿದ್ದಕ್ಕೆ ನಾನ್ ರೇಟ್ ಫಿಕ್ಸ್ ಮಾಡ್ತೀನಿ ಅಂತ ಯಾವತ್ತಾದ್ರೂ ಫಿಕ್ಸ್ ಮಾಡಿ ಮಾರಾಟ ಮಾಡಿದೀರಾ? ಆ ಶಕ್ತಿ ನಿಮ್ಗೆ ಇದ್ದಿದ್ರೆ, ಆ ಅಧಿಕಾರ ನಿಮ್ಗಿದ್ದಿದ್ರೆ ಟೊಮೆಟೊ ತಂದು ರಸ್ತೆಗೆ ಸುರಿಯೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು ಇವೆಲ್ಲ ಆಗ್ತಿದ್ವಾ? ಇಲ್ಲ. ಆದ್ರೆ ರೇಟ್ ಫಿಕ್ಸ್ ಮಾಡೋ ಅಂತ ಸಮಯ, ಬೆಳೆಗಾರರಿಗೆ ರೇಟ್ ಫಿಕ್ಸ್ ಮಾಡುವಂತ ಒಂದು ಅವಕಾಶ ಸಮಯ ಬರ್ತದೆ. ಯಾವಾಗ ಅಂತ ಅಂದ್ರೆ, ಈ ಭೂಮಿ ಎಲ್ಲ ಕಾರ್ಪೊರೇಟ್ನವ್ರ ಕೈಗೆ ಹೋದಾಗ, ಕಾರ್ಪೊರೇಟ್ ಕುಳಗಳು ಕೃಷಿ ಮಾಡಕ್ಕೆ ಶುರು ಮಾಡಿದಾಗ ಅವಾಗ ಅವರು ರೇಟ್ ಫಿಕ್ಸ್ ಮಾಡ್ತಾರೆ. ಟೊಮೆಟೊ ಇಷ್ಟು ಕೆಜಿ ಬೇಕಾದ್ರೆ ತಗೋ, ಬ್ಯಾಡ್ದಿದ್ರೆ ಹೋಗು. ಏಲಕ್ಕಿಗೆ ಇಷ್ಟು ಕೆಜಿ ನಿಂಗ್ ಬೇಕಾ, ನಿಂಗ್ ತಾಕತ್ತಿದ್ರೆ ಕೊಂಡ್ಕೋ, ಇಲ್ಲ ಅಂದ್ರೆ ಮನೆ ಕಡೆ ಹೋಗು. ನಾನ್ ಟೊಮೆಟೊ ಬೆಳೆದಿದ್ದೀನಿ, ಬೀದಿಗೆ ಬಿಸಾಕ ಪ್ರಶ್ನೆ ಇಲ್ಲ, ನಾನು ಇದನ್ನ ಸಂಸ್ಕರಣೆ ಮಾಡ್ತೀನಿ. ಸಾವಿರ ಎಕರೆ ಜಮೀನ್ ತಗೊಂಡಿದ್ದೀನಿ, ಇಲ್ಲೊಂದು ಸಂಸ್ಕರಣಾ ಘಟಕ ಮಾಡಿ ಸಂಸ್ಕರಣೆ ಮಾಡ್ತೀನಿ, ನಾನ್ ಡಿಮಾಂಡ್ ಕ್ರಿಯೇಟ್ ಮಾಡಿ ದುಡ್ಡು ಬಂದಾಗ ಮಾರಾಟ ಮಾಡ್ಕೊಂತೀನಿ ಅಂತ ಹೇಳಿ ಹೇಳ್ತಾರೆ. ಇದೆಲ್ಲನೂ ಕೂಡ ನಾವು ಊಹೆ ಮಾಡ್ಕೊಳ್ಬೇಕಾಗಿರುವಂತದ್ದಲ್ಲ, ಊಹೆ ಮಾಡಿ ಹೇಳ್ತಾ ಇರೋದಲ್ಲ. ಹಲವಾರು ದೇಶಗಳಲ್ಲಿ, ನಮ್ಮದೇ ದೇಶದ ಹಲವಾರು ರಾಜ್ಯಗಳಲ್ಲಿ ಕಾರ್ಪೊರೇಟ್ ಕೃಷಿ ಮಾಡಿ ತೋರಿಸ್ತಾ ಇರುವಂತವರ ಲಕ್ಷಣ ಇದು. ಸಾವಿರಾರು ಎಕರೆ ಭೂಮಿಯಲ್ಲಿ ಅದಾನಿ ಅದಾನಿ ಕಂಪನಿ, ರಿಲಯನ್ಸ್ ಕಂಪನಿ ಗುಜರಾತ್ನೊಳಗಡೆಗೆ ಎಕರೆಗೆ ಒಂದೂವರೆ ರೂಪಾಯಿ ನಂಗೆ ಒಂದೂವರೆ ರೂಪಾಯಿ ಎಕರೆಗೆ ಅವರು ಸಾವಿರಾರು ಎಕರೆ ರೈತರ ಭೂಮಿಯನ್ನ ತಗೊಂಡು ಲೀಸ್ಗೆ ತಗೊಂಡು ಆ ಒಂದೂವರೆ ರೂಪಾಯಿ ಕೊಡ್ತಾರೋ ಇಲ್ವೋ ಕೇಳೋರು ಯಾರು? ಫ್ರೆಂಡೇನೆ ಪ್ರಧಾನಿ. ಹಂಗಾಗಿ ಅಂತ ಕೃಷಿಯನ್ನ ಅಲ್ಲಿ ಮಾಡ್ತಿದ್ದಾರೆ, ಗುಜರಾತ್ನಲ್ಲಿ ಮಾಡ್ತಿದ್ದಾರೆ, ಉತ್ತರ ಪ್ರದೇಶದಲ್ಲಿ ಮಾಡ್ತಾ ಇದ್ದಾರೆ. ಆ ಪ್ರಯೋಗನ ಕರ್ನಾಟಕದಲ್ಲೂ ಮಾಡ್ಬೇಕು ಅಂತ ಹೇಳಿ ಹೊರಟಿದ್ದಾರೆ. ಹಾಗಾಗಿ ಇದಕ್ಕೆ ನಾವು ಅವಕಾಶ ಕೊಡ್ಬೇಕಾ? ನಾವೇನ್ ಅನ್ಕೊಂಡಿದೀವಿ, ಭೂಮಿ ಕೊಟ್ರೆ ಇಂಡಸ್ಟ್ರಿ ಮಾಡ್ತಾರೆ, ನಮ್ಗೆ ಇಂಡಸ್ಟ್ರಿ ಬೇಡ ಅಂತ ಹೇಳ್ತಾ ಇದೀವಿ. ಭೂಮಿ ಕೊಟ್ರೆ ಇಂಡಸ್ಟ್ರಿನೇ ಮಾಡ್ಬೇಕು ಅಂತ ಇಲ್ಲ, ಕಾರ್ಪೊರೇಟ್ ಕೃಷಿ ಮಾಡಕ್ ಬರ್ತಾರೆ. ಕಾರ್ಪೊರೇಟ್ ಕೃಷಿ ಮಾಡಕ್ಕೆ ನಮ್ ಜಮೀನ್ ಕೊಟ್ಟು ನಾವು ಅದೇ ಹೊಲಕ್ ಹೋಗಿ ಕೂಲಿ ಮಾಡಕ್ಕೆ ಸಿದ್ಧ ಇದೀವಾ? ಆ ಹೊಲಕ್ ಹೋಗಿ ನಾವು ಕೂಲಿ ಮಾಡ್ಬೇಕಾ? ಅವ್ರ ಸುತ್ತ ಬೇಲಿ ಹಾಕ್ತಾರೆ, ಆ ಮೂಲೆಗೊಬ್ಬನ್ನ ಈ ಮೂಲೆಗೊಬ್ಬನ್ನ ಇನ್ನೊಂದ್ ಮೂಲೆಗೊಬ್ಬನ್ನ ಸೆಕ್ಯೂರಿಟಿ ಹಾಕ್ತಾರೆ. ಆ ಸೆಕ್ಯೂರಿಟಿ ಕೆಲಸ ಮಾಡಕ್ಕೆ ನಾವು ಹೋಗ್ಬೇಕಾ?
ಬಂಧುಗಳೇ, ನಮ್ ಜಿಲ್ಲೆಗಳ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಈ ಬೆಂಗಳೂರು ಸುತ್ತಮುತ್ತ ಇರುವಂತ ಜಿಲ್ಲೆಗಳ ಪರಿಸ್ಥಿತಿ, ಸುಮ ಏನೋ ಕತೆ ಹೇಳ್ತಾ ಇದ್ರಲ್ಲ ಇವತ್ತು ಎಂತವ್ರು ರಾಜ್ಯ ಆಳ್ತಿದ್ದಾರೆ ಅಂತ, ಅದು ಕತೆ ಹಂಗಲ್ಲ. ನಾನು ಒಂದು ಕತೆ ಹೇಳ್ತೀನಿ ಕೇಳಿ. ಮಹಿಳೆಯರಿದ್ದೀರಿ, ಮಕ್ಳಿದ್ದೀರಿ, ನಮ್ಗೆಲ್ಲ ಸ್ವಲ್ಪ ಕತೆ ಕೇಳೋದು ಇಷ್ಟ, ಪುರಾಣ ಅಂದ್ರೆ ಸ್ವಲ್ಪ ಇಷ್ಟ ನಮ್ಗೆ ಕೇಳೋದು. ಆ ಒಂದು ಒಂದು ವಿಷಯ, ಈ ಹೋರಾಟಕ್ಕೆ, ಈ ಸಮಾವೇಶಕ್ಕೆ ನೋಡಿ ಮಾಧ್ಯಮದ ಒಬ್ಬರೇ ಒಬ್ರು ಪ್ರತಿನಿಧಿಗಳು ಬಂದಿಲ್ಲ. ಬಂದಿದ್ದಾರಂತೆ, ಒಬ್ರು ಬಂದಿದ್ದಾರೆ, ಇರ್ಲಿ. ಆದ್ರೂ ಕೂಡ ಬಹಳ ಸಂತೋಷ ಬಂದಿರೋರ್ಗೆ ನಾವು ರೈತ ಸಂಘಟನೆಗಳ ವತಿಯಿಂದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ. ದಯವಿಟ್ಟು ಚಂದ ಪ್ರಚಾರ ಕೊಡಿ ಈ ಹೋರಾಟಕ್ಕೆ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀವಿ. ಹಾಗೇನೆ ಬಾಕಿ ಆ, ಈಗ ವಾಟ್ಸಾಪು, ಆಮೇಲೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಯೂಸ್ ಮಾಡೋರೆಲ್ಲ ದಯವಿಟ್ಟು ಲೈವ್ ಕೊಟ್ಬಿಡಿ ಹಾಗೇನೆ ಅಂತ ಹೇಳಿ ಆ, ಹೇಳೋದಕ್ಕೆ ಇಷ್ಟಪಡ್ತೀವಿ. ಸ್ವಲ್ಪ ಜೋರಾಗಿ ಪ್ರಚಾರ ಆಗ್ಲಿ ಹೋರಾಟ ಅಂತ ಹೇಳಿ ಲೈವ್ ಕೊಡಬೇಕು ಅಂತ ಹೇಳಿ ನಾವು ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ತೇವೆ. ನೋಡಿ, ವಾಮನ ಅಂತ ಒಬ್ಬ ಇದ್ದ, ಅವನ ಹೆಸರು ಕೇಳಿದೀರಾ? ವಾಮನ ಅಂತ. ಎರಡ್ ನಿಮಿಷ ಹೆಚ್ಚಾಗಿ ತಗೊಂತೀನಿ, ದಯವಿಟ್ಟು ಕ್ಷಮೆ ಇರ್ಲಿ, ತಗೊಳ್ಬೋದಾ ಎರಡ್ ನಿಮಿಷ? ವಾಮನ ಅಂತ ಒಬ್ಬ ಇದ್ದ. ಬಲಿ ಚಕ್ರವರ್ತಿ ಹೆಸರು ಕೇಳಿದೀರಾ? ಬಲಿ ಚಕ್ರವರ್ತಿ ಹೆಸರು ಕೇಳಿದೀರಾ? ಬಲಿಪಾಡ್ಯಮಿ ಬರ್ತದಲ್ಲ, ಬಲಿ ಚಕ್ರವರ್ತಿ ಹೆಸರು ಕೇಳಿದೀರಾ? ಆ ವಾಮನ ಅನ್ನೋನು ಮೂರ್ ಚೋಟುದ್ದ ಇದ್ದ, ಮೂರ್ ಚೋಟೆ ಇದ್ದಿದ್ದವನು. ಅವನ ಬ್ರಾಹ್ಮಣ, ಮೂರ್ ಚೋಟುದ್ದ ಇದ್ದ. ಅವನ್ ನೋಡ್ದ, ಅರೆ ರೇ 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 ಏನಪ್ಪ ಇವನು ಬಲಿ ಚಕ್ರವರ್ತಿ, ಅಬ್ಬಬ್ಬಬ್ಬ ಎಂತ ಸಾಮ್ರಾಜ್ಯ ಕಟ್ಕೊಂಡವನಲ್ಲಿಯ, ಎಲ್ ನೋಡಿದ್ರು ಕೃಷಿ, ಎಲ್ ನೋಡಿದ್ರು ಬೆಳೆ, ಎಲ್ ನೋಡಿದ್ರು ಫಸಲು, ಎಲ್ ನೋಡಿದ್ರು ಸಮೃದ್ಧಿ, ಎಲ್ ನೋಡಿದ್ರು ಜನ ಬಲಿ ರಾಜ ರಾಜ ಬಲಿ ಜೈ ಜೈ ಅಂತಾರಲ್ಲಪ್ಪ ಅಂತ ಹೇಳ್ಬಿಟ್ಟು ಅವನಿಗೆ ಬಹಳ ಹೊಟ್ಟೆಕಿಚ್ಚಾಗ್ಬಿಡ್ತು, ಬಹಳ ಸಂಕಟ ಆಗೋಯ್ತು. ಇವನೊಬ್ಬ ಶೂದ್ರ, ಇವನ್ ಈ ಪಾಟಿ ಸಾಮ್ರಾಜ್ಯ ಕಟ್ಕೊಂಡ್ ಮೆರೆಯೋದು ಅಂದ್ರೇನು? ಏನ್ ಇವನ ಹತ್ರ ಇಷ್ಟು ಸಂಪತ್ತ, ಇವನಿರೋ ಕಡೆ ಇಷ್ಟು ಸಮೃದ್ಧಿನ, ಅರೆ ಇವನ್ ಮಟ್ಟ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಏನ್ ಮಾಡ್ದ ಅವನು ವಾಮನ, ಒಂದು ಪ್ಲಾನ್ ಮಾಡ್ದ. ಚತುರ ಬ್ರಾಹ್ಮಣ ಅಲ್ವಾ, ಚತುರ. ಆಮೇಲೆ ಒಂದು ದಿನ ಬಂದ ಬಲಿ ಚಕ್ರವರ್ತಿ ಅವರ ಆಸ್ಥಾನಕ್ಕೆ ಬಂದು, ಸ್ವಾಮಿ ನಾನು ಬ್ರಾಹ್ಮಣ ಭಿಕ್ಷೆ ಕೇಳಕ್ ಬಂದಿದ್ದೀನಿ ಅಂತ ಅಂದ. ಕೇಳಪ್ಪ, ಬ್ರಾಹ್ಮಣರಿಗೆ ಭಿಕ್ಷೆ ಕೊಡೋದು ನಮ್ ಧರ್ಮ, ನಾವು ದ್ರಾವಿಡರಿದ್ದೀವಿ, ಮೂಲ ನಿವಾಸಿಗಳಿದ್ದೀವಿ, ನೆಲದ ಮೂಲ ನಿವಾಸಿಗಳು ನಾವು, ಬ್ರಾಹ್ಮರಿಗೆ ಕೊಡ್ತೀವಿ ನಾವು ಭಿಕ್ಷೆನ, ಏನ್ ಬೇಕು ಕೇಳಪ್ಪ ಅಂತ ಆಸ್ಥಾನದಲ್ಲಿ ಕೇಳಿದ್ರು. ಅವಾಗ ಅವನು ಹೇಳ್ದ, ಏ ಮೂರ್ ಅಂಗಲ ಭೂಮಿ ಕೊಟ್ರೆ ಸಾಕು ನನಗೆ, ಇನ್ನೇನು ಬೇಡ ಅಂದ. ಮೂರೇ ಮೂರ್ ಅಂಗಲ, ಮೂರೇ ಮೂರ್ ಅಂಗಲ ಅಡಿ ಅನ್ಕೊಳಣ, ಭೂಮಿ ಕೊಡಿ ಸಾಕು ನನಗೆ ಅಂದ. ಅಯ್ಯೋ, ನಮ್ ರಾಜ್ಯ ಈ ಪಾಟಿ ಕಟ್ಕೊಂಡಿದೀವಿ, ನಮ್ ಸಾಮ್ರಾಜ್ಯ ಈ ಪಾಟಿ ವಿಸ್ತಾರ ಮಾಡ್ಕೊಂಡಿದೀವಿ, ಎಲ್ಲೆಲ್ಲೂ ಬೆಳೆ ಹೊಳೆ ಸಮೃದ್ಧಿ, ನೀವು ಮೂರಡಿ ಜಾಗ ಕೊಟ್ರೆ ನಮಗೆ ಕಡಿಮೆ ಆಗದೇನು, ತಗೊಂಡ್ ಹೋಗತ್ತಗೆ ಅಂತ ಅನ್ಬಿಟ್ರು. ಆಸ್ಥಾನದಲ್ಲಿ ರಾಜ ಅಂದ, ತಗೋ ಹೋಗತ್ತಗೆ, ಮೂರಡಿ ಜಾಗದಲ್ಲಿ ಇನ್ನೇನಾದಾತು, ನೀನ್ ಆರು ಮೂರು ಕೇಳ್ತಾ ಇಲ್ಲ, ಬರೀ ಮೂರ್ ಅಂಗ್ಲ ತಾನೆ, ತಗೋ ಹೋಗತ್ತಗೆ ಅಂತ ಅಂದ. ಯಾರು? ಬಲಿ. ಇವನೇನ್ ಮಾಡ್ದ, ಜಾಗ ಸಿಕ್ಕಿದ್ದೆ ಸಾಕಲ್ಲ, ಒಂದು ಕಾಲು ಭೂಮಿ ಮೇಲಿಟ್ಟ, ಒಂದು ಕಾಲು ಆ ಮೂರ್ ಲೋಕ ಅಂತ ಹೇಳ್ತೀವಲ್ಲಪ್ಪ, ಮೂರ್ ಲೋಕಕ್ಕೂ ಒಂದೊಂದ್ ಕಾಲಿಟ್ಬಿಟ್ಟ. ಮೂರ್ ಲೋಕಕ್ಕೂ ಒಂದೊಂದ್ ಕಾಲಿಟ್ಬಿಟ್ಟು ಬಲಿ ಚಕ್ರವರ್ತಿ ಇದ್ನಲ್ಲ ಪಾಪ ಶೂದ್ರ, ಹಿಂಗೆ ಶ್ರಮದ ಮೇಲೆ ನಂಬಿಕೆ ಇದ್ದವನವನು, ಕಷ್ಟಪಟ್ಟು ದುಡು ದುಡಿಮೆ ಮಾಡಿ ಕಷ್ಟಪಟ್ಟು ಸಾಮ್ರಾಜ್ಯ ಕಟ್ಕೊಂಡಿದ್ದವನು. ಅವನಿಗೆ ಇಲ್ಲಿ ಇರ್ಲಿಲ್ಲ ಜಾಸ್ತಿ ಬುದ್ಧಿ, ಮೆದುಳು ಅಷ್ಟು ಕೆಲಸ ಮಾಡ್ತಿರ್ಲಿಲ್ಲ, ಕೈ ಕಾಲು ಭುಜಬಲ ಪರಾಕ್ರಮಿ ಅವನು. ಇವನು ವಾಮನ ಇದ್ನಲ್ಲ, ಇವನು ಮೆದುಳು ಚ- ಚತುರ ಇವನು. ಇವನಿಗೆ ಯಾವಾಗ ಭೂಮಿ ಕೊಟ್ಟ ಅವನು ಮೂರು ಕಾಲಿಟ್ಟ. ಆಮೇಲೆ ಏನ್ ಮಾಡ್ದ, ಎದುರು ಬಲಿ ಚಕ್ರವರ್ತಿ ಇದ್ದ, ಅವನು ತುಡ್ಕೊಂಡ ಭೂಮಿ ಒಳಗಡೆಗೆ ಮುಳುಗಿಸ್ಬಿಟ್ಟ ಅವನ್ನ, ಬಲಿ ಚಕ್ರವರ್ತಿನ ಅದನ್ಬಿಟ್ಟ ಭೂಮಿ ಒಳಗಡೆಗೆ. ಬಲಿ ಚಕ್ರವರ್ತಿ ಬಲಿಯಾಗೋದ. ಅವನು ನಮ್ ರಾಜ ಕಣ್ರಿ, ಅವನು ನಮ್ ರಾಜ. ನಾವಿವತ್ತೇನ್ ಮಾಡ್ತೀವಿ, ಅವನು ಕೊಂದಿದ್ದ ದಿನನ ಸಂಭ್ರಮ ಪಟ್ಟು ಆಚರಣೆ ಮಾಡ್ತೀವಿ. ಇರ್ಲಿ, ಆ ರೀತಿ ಒಳಗಡೆನೆ ಇವತ್ತು ನಮ್ದು ಭೂಮಿ ಕತೆ ಆಗ್ತಾ ಇರೋದು. ಯಾರೋ ಪ್ರಾರಂಭದಲ್ಲಿ ಇಂಡಸ್ಟ್ರಿಗೆ ಅಂತ ಒಂದಷ್ಟು ಜಾಗ ಕೊಟ್ರು, ಕೊಡ್ಬೇಕಾಗಿತ್ತು, ಇಂಡಸ್ಟ್ರಿ ಬೇಕಿತ್ತು, ಕೊಟ್ರು. ದೇವನಹಳ್ಳಿ ತಾಲೂಕಿನಲ್ಲಿ ವಿಮಾನ ನಿಲ್ದಾಣಕ್ಕೆ ಅಂತ ಒಂದಷ್ಟು ಜಾಗ ಕೊಟ್ರು ಪ್ರಾರಂಭದೊಳಗಡೆಗೆ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಓಬಳಾಪುರ ಇಂಡಸ್ಟ್ರಿಯಲ್ ಏರಿಯಾಗೆ ಅಂತ ಒಂದಷ್ಟು ಜಾಗ ಕೊಟ್ರು. ಹೊಸಕೋಟೆಯಲ್ಲಿ ಇಂಡಸ್ಟ್ರಿಯಲ್ ಕಾರಿಡಾರ್ ಅಂತ ಒಂಚೂರು ಜಾಗ ಕೊಟ್ರು. ಯಾವಾಗ ಇಷ್ಟಿಷ್ಟು ಜಾಗ ಕೊಟ್ವೋ ಈ ಬಂಡವಾಳಿಗರು, ಈ ಕಾರ್ಪೊರೇಟ್ ಏಜೆಂಟ್ರುಗಳು, ಈ ಭೂಮಾಫಿಯಾಗಳವರು ವಾಮನ ಅವತಾರ ತಾಳ್ಬಿಟ್ರು. ಓ, ಹೆಂಗು ಸಿಕ್ಕದೆ ಮೂರಡಿ ತುಳ್ಕೊಂಬಿಡೋಣ, ಇಡೀ ಬೆಂಗಳೂರು ಸುತ್ತಮುತ್ತ ರೈತರ ಜಾಗ, ರೈತರ ಜಮೀನು ಫಲವತ್ತಾಗದೆ ಇಂಥವೆಲ್ಲ ಬೆಳೆ ಬೆಳೀತಾರೆ. ಆಮೇಲೆ ಬೆಂಗಳೂರಿಗೆ ಹತ್ರ, ಏರ್ಪೋರ್ಟು ಹತ್ರ, ಬೇಕಾದ್ರೆ ಇನ್ನೊಂದ್ ನಾಲ್ಕು ಏರ್ಪೋರ್ಟ್ ಮಾಡ್ಕೊಳಣ, ಬಿಡದಿ ಒಳಗೊಂದ್ ಮಾಡೋಣ, ತುಮಕೂರೊಳಗೊಂದ್ ಮಾಡೋಣ, ಹೊಸೂರೊಳಗೊಂದ್ ಮಾಡೋಣ, ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ಇನ್ನೊಂದು ಇನ್ನೊಂದು ಏರ್ಪೋರ್ಟ್ ಮಾಡ್ಕೊಳ್ಳೋಣ, ಯಾವ ಕಾರಣಕ್ಕೂ ಈ ಭೂಮಿ ಬಿಡಬಾರ್ದು ಅಂತ ಹೇಳ್ಕೊಂಡು ಈ ಕಾರ್ಪೊರೇಟ್ನವರು ವಾಮನಾವತಾರ ತಾಳಿದ್ದಾರೆ, ನಮ್ಮ ಭೂಮಿಗಳಿಗೆ ಬಂದಿದ್ದಾರೆ. ಆದ್ರೆ ನಾವಿವಾಗ ದಡ್ರಾಗಿಲ್ಲ. ವಾಮನ ಅಷ್ಟೇ ಚತುರ ಅಲ್ಲ. ವಾಮನ ಆ ಕಾಲಕ್ಕೆ ಚತುರಾಗಿ ಬಲಿ ಚಕ್ರವರ್ತಿನ ತುಳಿದಿರ್ಬೋದು, ಆದ್ರೆ ಈ ಕಾಲ ಬಲಿ ಚಕ್ರವರ್ತಿಯ ಕಾಲ ಅಲ್ಲ. ಮೇಡಮ್ ಹೇಳ್ದಂಗೆ ಸಂವಿಧಾನದ ಕಾಲ, ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ಇಟ್ಕೊಂಡು ಆಡಳಿತ ಮಾಡ್ತಾ ಇರುವಂತ ಕಾಲ. ಆದ್ರೂ ಒಂದ್ ಮಾತು ಹೇಳ್ತೀನಿ, ಇವತ್ತು ನಮ್ಮ ಆಡಳಿತಗಾರರಿದಾರಲ್ಲ ಅವರು ಸಂವಿಧಾನನು ಸೈಡಿಗೆ ತಳ್ಬಿಟ್ಟು ವಾಮನನ ಚತುರತೆನೇನೆ ಅವರು ಕೂಡ ಉಪಯೋಗಿಸ್ತಾ ಇರೋದು. ಈ ವಾಮನನ ಸಂತತಿಯವರೇ ನಮ್ಮ ನಮ್ಮನ್ನ ಆಳ್ತಾ ಇರೋರು. ಅವ್ರು ಹೇಳಿದ್ರು, ರಾಮನ್ ಕಾಯ್ಕೊಂಡಿದ್ರಲ್ಲ ಆ ಶಂಡ್ರು ಇಲ್ಲ, ತಪ್ಪು ಅದು, ಹಂಗೆಲ್ಲ ಮಾತಾಡ್ಬಾರ್ದು ನಾವು. ಅವರು ಮನುಷ್ಯರೇ, ಅವರು ನಮ್ಮಂಗೆ ಘನತೆಯಿಂದ ಜೀವನ ಮಾಡ್ತಾರೆ. ಅವರಲ್ಲ ಕಣ್ರಿ ಆಳ್ತಾ ಇರೋರು, ಈ ವಾಮನನಂತ ಚತುರರು ಇವತ್ತು ಆಳ್ತಾ ಇರೋ, ಅವನ ಸಂತತಿ ಅವ್ರು ಆಳ್ತಾ ಇರೋದು. ಅದರಿಂದ ನಮ್ಮಂತ ಶ್ರಮಜೀವಿಗಳಿಗೆ, ಬಲಿ ಚಕ್ರವರ್ತಿಯ ಸಂತಾನಿಗಳಾಗಿರುವಂತ ನಮ್ಮಂತ ರೈತರಿಗೆ, ನಮ್ಮಂತಹ ಕೂಲಿಕಾರರಿಗೆ ಈ ಕಷ್ಟ ಬಂದಿದೆ. ಆದ್ರಿಂದ ನಾವಿವಾಗ ಏನ್ ಮಾಡ್ಬೇಕು ಅಂತ ಅಂದ್ರೆ, ನಮ್ಮ ಎಷ್ಟ ಮೇಲೆ ಕಾಲು ಎಷ್ಟ್ ಕಾಲವೇ ನಮ್ಮವು, ಹಾ ಎಷ್ಟ್ ಜನ ಇದ್ದೀವಿ ನಾವಿವಾಗ ತುಳ್ಕೊಬೇಕು. ಯಾರನ್ನ? ಕಾರ್ಪೊರೇಟ್ನವ್ರನ್ನ, ಬಂಡವಾಳಿಗರನ್ನ. ಕಾರ್ಪೊರೇಟ್ನವ್ರಿಗೆ ಜಾಗ ಕೊಡಿಸ್ತೀವಿ ಅಂತ ಕರ್ಕೊಂಬರ್ತಾರಲ್ಲ ಏಜೆಂಟ್ರುಗಳು, ಅವ್ರನ್ನ. ನಾನು ಒಂದೇ ಒಂದು ಉದಾಹರಣೆ ಕೊಟ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ನಾವು ಇಪ್ಪತ್ತೆಂಟನೇ ತಾರೀಕು ದೊಡ್ಡಬಳ್ಳಾಪುರದಲ್ಲಿ ಭೂಮಿ ಕೊಡಲ್ಲ ಅಂತ ರೈತರು ಒಂದ್ ದೊಡ್ಡ ಮೆರವಣಿಗೆ ಮಾಡಿದ್ವಿ, ಟ್ರ್ಯಾಕ್ಟರ್ ರ್ಯಾಲಿ ಮಾಡಿದ್ವಿ. ಎರಡ್ ಸಾವಿರದ ಏಳ್ನೂರ ಅರವತ್ತು ಎಕರೆ, ನಾಲ್ಕೇ ಹಳ್ಳಿ, ಎರಡ್ ಸಾವಿರದ ಏಳ್ನೂರ ಅರವತ್ತು ಎಕರೆಗೆ ನೋಟಿಸು. ನಾವು ಕೆ ಎಚ್ ಬಿ ತಗೊಂಬತ್ತೀವಿ, ಅಲ್ಲಿಗೆ ಮನೆ ಕಟ್ಕೊಡ್ತೀವಿ ಎಲ್ಲರಿಗೂ ಅಂತ ಹೇಳ್ಕೊಂಡು, ನಿಮ್ ಮನೆನೂ ಬೇಡ, ನಮ್ಮ ಮಠನೂ ಬೇಡ, ನಾವು ಆಲೆ ಎಲ್ಲ ಕಟ್ಕೊಂಡಿದೀವಿ, ನೀವು ಹೋಗ್ರಿ ಅಂತ ಹೇಳಿ ಹೋರಾಟ ಮಾಡ್ಬಿಟ್ಟು ಹೋಗಿದ್ದೀವಿ. ಹೋರಾಟ ಮಾಡಿ ಇನ್ನೂ ಹೋಗೇ ಇಲ್ಲ, ಭೂಮಿ ಕೊಡಲ್ಲ ಅಂತ ಹೋಗೇ ಇಲ್ಲ. ಆಗ್ಲೇನೆ ಸುತ್ತಮುತ್ತ ಹಳ್ಳಿಗಳಿಗಾಗ್ಲೇ ನೋಟಿಸು. ಹೋರಾಟ ಮಾಡಿ ಸಂಜೆ ಮನೆಗೆ ಹೋಗೋ ಹೋಗೋ ಹೊತ್ತಿಗೆ, ಹೋಗಿ ಸೇರ್ಕೊಳ್ಳೋ ಹೊತ್ತಿಗೆ ನೋಟಿಸು. ಏನ್ ನೋಟಿಸು ಅಂತ ಅಂದ್ರೆ, Srinivasa enterprises Bengaluru food park ಸ್ಥಾಪನೆಗಾಗಿ ಗೊಲ್ರಟ್ಟಿ ಗ್ರಾಮದಲ್ಲಿ ಜಮೀನ್ ಬೇಕು, Tyamagondlu hobli, Nelamangala taluk. Mysuru I T solution ಕಂಪನಿಗೆ ಬೆಂಗಳೂರಿನಲ್ಲಿ ಜಾಗ ಬೇಕು, ದೊಡ್ಡ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಜಾಗ ಬೇಕು. ಎಂ ಡಬ್ಲ್ಯೂ ಸೋಲಾರ್ ಕಂಪನಿಯವರಿಗೆ ಅಗ್ರಹಾರ, ಚಿಕ್ಕಬಳ್ಳಾಪುರ, ಸಕ್ಕರೆಗೊಲ್ಲಳ್ಳಿ, ತೂಕುಂಟೆ ಜಾಗ ಬೇಕು. ಸಪ್ತಗಿರಿ ಅಸೆಟ್ಸ್ ಲಿಮಿಟೆಡ್ನವ್ರಿಗೆ ಇಂಟಿಗ್ರೇಟೆಡ್ ಇಂಡಸ್ಟ್ರಿಯಲ್ ಪಾರ್ಕ್ ಮಾಡೋದಕ್ಕೆ ಅಂತ ಹೇಳಿ ಜಾಗ ಬೇಕು. ಹಂಗಾಗಿ ಸಂಬಂಧಪಟ್ಟಂತ ಇಲಾಖೆಗಳ ಅಧಿಕಾರಿಗಳು ಆ ಜಾಗನೆಲ್ಲ ಸರ್ವೆ ಮಾಡಿ ನೋಟಿಸ್ ರೆಡಿ ಮಾಡಿ ರೈತರಿಗೆ ಅಂತ ನೋಟಿಸ್. ನಾ ಇನ್ನ ಸಾಯಂಕಾಲ ಮನೆಗೆ ಹೋಗಿಲ್ಲ. ಅರೆ ಊರಿಗೆ ಒಂದ್ ನೋಟಿಸು, ದಿನಕ್ಕೊಂದ್ ನೋಟಿಸು ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆಯಲ್ಲ. ನಾವು ಇಷ್ಟು ಬಡ್ಕಂತ ಇದೀವಿ, ಯಾವ ಮಂತ್ರಿನೂ ಇಲ್ಲಿ ಬರಲ್ಲ. ಇಷ್ಟು ಬಡ್ಕ ಬಡ್ಕಂತ ಇದೀವಿ, ಯಾವ ಎಮ್ ಎಲ್ ಎನೂ ಬರಲ್ಲ, ಯಾವ ರಾಜಕೀಯದವರು ಬಂದು ನಡೀರಿ ನಾನು ಇದ್ದೀನಿ ಬಿಡಿಸ್ಕೊಡ್ತೀನಿ ಅಂತ ಹೇಳಲ್ಲ. ಇವ್ರು ನೋಡ್ರಿ ಹೋಗಿ ಕೇಳ್ಕೊಂಬಿಟ್ಟವ್ರೆ, ನಮ್ಗೆ ಅಲ್ಲೇನೋ ಮಾಡಕ್ ಬೇಕು ಇಲ್ಲೇನೋ ಮಾಡಕ್ ಬೇಕು ಅಂತ ಆಗ್ಲೇ ರೈತರಿಗೆ ನೋಟಿಸ್ ಕೊಡಕ್ಕೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟವ್ರೆ. ಇವ್ರನ್ನ ಹೆಂಗೆ ಮಣಿಸ್ಬೇಕು ಅಂತ ಹೇಳಿ ಈಗ ನಾವು ವಿಚಾರ ಮಾಡ್ಬೇಕು. ಇಂಥ ಅಪಾಯಕಾರಿ ಸನ್ನಿವೇಶದೊಳಗಡೆಗೆ ಇಷ್ಟೊಂದು ಧಾರ್ಷ್ಟ್ಯವನ್ನ ಪ್ರದರ್ಶನ ಮಾಡ್ತಾ ಇರುವಂತಹ ರಾಜಕಾರಣದ ಮಧ್ಯದೊಳಗಡೆಗೆ ರೈತಾಪಿ ವರ್ಗವನ್ನ ಬಹಳ ಹಗುರವಾಗಿ ಪರಿಗಣಿಸಿ, ರೈತರಲ್ವಾ ಒಂದ್ ಕೋಟಿ ಕೊಡೋ ಕಡೆಗೆ ಎರಡು ಕೋಟಿ ಎರಡು ಕೋಟಿ ಕೊಟ್ರೆ ಸುಮ್ಮನೆ ಬರ್ತಾನ ಅವ್ನು, ಯಾವತ್ತು ಕೋಟಿ ಕಾಣದವನು. ಕೋಟಿ ಅಂದ್ರೆ ಅಯ್ಯೋ ಮೈ ಮರೆತು ಮನೆ ಮಾರ್ಬಿಡ್ತಾನೆ, ಅವನ್ ಕೇಳಿದಷ್ಟು ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಳನ್ ಬಿಡಿ ಅಂತ ರೈತರನ್ನ ಹಗುರವಾಗಿ ಪರಿಗಣಿಸ್ತಾ ಇರುವಂತಹ ಈ ವರ್ಗವನ್ನ, ಈ ಜನರನ್ನ, ಈ ಆಡಳಿತವನ್ನ, ಈ ಕಾರ್ಪೊರೇಟ್ ಸವಾಲನ್ನ ಸೋಲಿಸ್ಬೇಕು ಅಂತ ಹೇಳಿ ಹೇಳಿದ್ರೆ ಮನೆ ಮನೆಗಳಿಂದಲೂ ಕೂಡ ಮಕ್ಕಳು, ಮಹಿಳೆಯರು ಎಲ್ಲರೂ ಕೂಡ ಸೈನಿಕರ ರೀತಿ ಒಳಗಡೆಗೆ ಸೈನ್ಯಕ್ಕೆ ಜನ ಸೇರಿ ಯಾವ ರೀತಿಯಲ್ಲಿ ಹೋ ಯುದ್ಧಕ್ಕೆ ಹೋಗ್ತಾರ ಆ ತರದ ಒಂದು ಯುದ್ಧೋಪಾದಿ ಒಳಗಡೆಗೆ ಹೋರಾಟ ನಡಿಬೇಕು, ಆ ರೀತಿ ಒಳಗಡೆಗೆ ಆಗ್ಬೇಕು, ನಿಮ್ ಹೋರಾಟ ಗೆಲ್ಬೇಕು ಅಂತ ಹೇಳಿ ನಾನು ಆಶಿಸ್ತೀನಿ. ಚನ್ನರಾಯಪಟ್ಟಣ ರೈತರು ಹೋರಾಟ ಗೆದ್ದಿದ್ದಾರೆ, ಇಡೀ ರಾಜ್ಯದಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡಿದ್ದಾರೆ, ಇಡೀ ರಾಜ್ಯದ ಜನರಿಗೆ ಒಂದು ಭರವಸೆ ಮೂಡಿದ್ದಾರೆ. ದೀರ್ಘ ಹೋರಾಟ ಮಾಡಿದ್ರೆ, ಹಠಕ್ ಬಿದ್ದು ಹೋರಾಟ ಮಾಡಿದ್ರೆ ಯಾವುದೇ ರಾಜಕಾರಣಿಗಳಿಗೆ ನಾವು ಸೋಲು ಒಪ್ಕೊಳ್ಳದೆ ಸೊಪ್ಪಾಗದೆ ದೃಢವಾಗಿ ನಿಂತ್ರೆ, ನಾವೆಲ್ಲ ಪಕ್ಷಗಳನ್ನ ಬಿಟ್ಟು ಹೋರಾಟ ಒಂದೇ ಅಂತ ಹೇಳಿ ಹೋರಾಟದ ಬಾವುಟ ಹಿಡಿದ್ರೆ ಗೆಲ್ಲಬಹುದು ಅನ್ನುವಂತ ಸಂದೇಶವನ್ನ ಇಡೀ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಅವರಿಲ್ಲಿ ಸಾಕ್ಷಿಯಾಗೂ ಕೂಡ ಬಂದಿದ್ದಾರೆ, ಅವ್ರು ಬಂದಿದ್ದಾರೆ, ಭಾಗವಹಿಸಿದ್ದಾರೆ, ನಿಮ್ಮ ಹೋರಾಟನು ಗೆಲ್ಲುತ್ತೆ ಅಂತ ಹೇಳಿ ನಾನು ಈ ಮೂಲಕ ಹೇಳ್ತಾ ಮುಂದಿನ ಹೋರಾಟಗಳಲ್ಲಿ ನಾವು ನಿಮ್ ಜೊತೆಗೆ ನಿಲ್ತೇವೆ. ಕರ್ನಾಟಕ ಪ್ರಾಂತ ರೈತ ಸಂಘದ ಬೇರೆ ಬೇರೆ ಜಿಲ್ಲೆಗಳ ರೈತರನ್ನು ಕೂಡ ನಾವು ಈ ಹೋರಾಟಕ್ಕೆ ಅಣಿನಿರಿಸುವಂತ ಪ್ರಯತ್ನವನ್ನ ಮಾಡ್ತೇವೆ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಗೆ ವಂದನೆಗಳನ್ನ ತಿಳಿಸ್ತೇನೆ. ನಮಸ್ಕಾರಗಳು. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು, ಭಿಕ್ಷೆಯಲ್ಲ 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 ಭಿಕ್ಷೆಯಲ್ಲ. ಕಾರ್ಪೊರೇಟ್ ಕಂಪನಿಗಳಿಗೆ ನಮ್ಮ ಭೂಮಿ ಇಲ್ಲವೇ ಇಲ್ಲ. ಕಾರ್ಪೊರೇಟ್ ಕಂಪನಿಗಳಿಗೆ ನಮ್ಮ ಭೂಮಿ ಇಲ್ಲವೇ ಇಲ್ಲ. ಕಾರ್ಪೊರೇಟ್ ಕೃಷಿ ಬೇಡವೇ ಬೇಡ. ಎರಡ್ ಸಲ ಕೂಗಿ, ಕಾರ್ಪೊರೇಟ್ ಕೃಷಿ ಬೇಡವೇ ಬೇಡ. ಕಾರ್ಪೊರೇಟ್ ಕೃಷಿಗೆ ಅವಕಾಶ ಕೊಡುವುದಿಲ್ಲ. ರೈತರೆಲ್ಲ ಒಂದಾಗಿ, ರೈತರೆಲ್ಲ ಒಂದಾಗಿ, ನಾಗರಿಕರೇ ಒಂದಾಗಿ, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ಧನ್ಯವಾದಗಳು.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.